ದರ್ಶನ್ ಅವರಿಗೆ ಒಂದು ದೊಡ್ಡ ಸಪೋರ್ಟ್ ಆಗಿ ಇದ್ದಿದ್ದು ಅಂಬರೀಷ್ ಅವರು, ಜೊತೆಗೆ Kiccha Sudeep. ಸೊ ಇಬ್ಬರು ಕೂಡ ಒಂದು ಜೊತೆಗೇನೆ ಇದ್ದಿದ್ರೆ ಈ ರೀತಿಯ ಒಂದು ಸ್ಥಿತಿ ಬರ್ತಾ ಇರಲಿಲ್ಲ ದರ್ಶನ್ ಅವ್ರಿಗೆ. ಇದನ್ನ ಪ್ರತಿಯೊಬ್ರು ಕೂಡ ಹೇಳ್ತಾರೆ. ಯಾಕೆಂದ್ರೆ ದರ್ಶನ್ ಅವರು ಬಹಳಷ್ಟು ಚೆನ್ನಾಗಿ ಒಂದು ತಂದೆ ಅಂತ ಸ್ವೀಕರಿಸಿದ್ರು ಅಂಬರೀಷ್ ಅವರನ್ನ. ಅಂಬರೀಷ್ ಅವರು ಇದ್ದಂತ ಟೈಮ್ ನಲ್ಲಿ ಏನೇ ಮಾಡಿದ್ರು ದರ್ಶನ್ ಅವರಿಗೆ ಸರಿಯಾಗಿ ಬೈತಾ ಇದ್ರು ಅಂಬರೀಷ್ ಅವರು. ಕೊಟ್ಟ ಮಾತಿನಂತೆಯೇ ಬಹಳಷ್ಟು ಚೆನ್ನಾಗಿ ನಡೆದುಕೊಳ್ತಾ ಇದ್ರು ದರ್ಶನ್ ಅವರು. ಸೊ ಒಂದು ಭಯ ಅನ್ನೋದು ಇತ್ತು, ಭಕ್ತಿ ಅನ್ನೋದು ಇತ್ತು. ಆಮೇಲೆ ಅಂಬರೀಷ್ ಅವರ ಒಂದು ಮಾತುಗಳಿದೆಲ್ಲ ನಿಜಕ್ಕೂ ಅದನ್ನ ಸ್ವೀಕರಿಸ್ತಾ ಇದ್ರು. ತುಂಬಾನೇ ಭಯ ಪಡೋರು ಅಂಬರೀಷ್ ಅವರ ಮಾತಿಗಂತೂ ಡಿಬಾಸ್ ದರ್ಶನ್ ಅವರು. ಜೊತೆಗೆ ಸುದೀಪ್ ಅವರ ಒಂದು ಸ್ನೇಹ ಇತ್ತಲ್ಲ ಕಳೆದ ಅಂದ್ರೆ ತುಂಬಾ ಮುಂಚಿತವಾದಂತ ವರ್ಷಗಳಲ್ಲಿ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗಿರೋದು. ಸ್ನೇಹವನ್ನ ಕಳ್ಕೊಂತಾರೆ, ದೂರ ದೂರ ಆಗ್ತಾರೆ, ಕೆಲವೊಂದಿಷ್ಟು ಮನಸ್ತಾಪ, ಭಿನ್ನಾಭಿಪ್ರಾಯ ಅದಾದ ಬಳಿಕವೂ ಕೂಡ ದರ್ಶನ್ ಅವರು ತುಂಬಾನೇ ಮಿತಿ ಮೀರೋದ್ರ ಅಂತ ಸಾಕಷ್ಟು ಜನರು ಕೂಡ ಅನಿಸ್ತಾ ಇದೆ. ಫ್ರೆಂಡ್ಶಿಪ್ ಏನಾದ್ರು ಗಟ್ಟಿಯಾಗಿ ಇದ್ದಿದ್ರೆ ಈ ರೀತಿಯ ಒಂದು ಪರಿಸ್ಥಿತಿಗೆ ಸಿಲುಕಿಕೊಳ್ತಿರ್ಲಿಲ್ಲ. ಸುದೀಪ್ ಸರ್ ಅವರು ಕೂಡ ಒಂದು ಒಳ್ಳೆ ವ್ಯಕ್ತಿತ್ವ ಉಳ್ಳಂತವರು. ಸೊ ಅವ್ರು ಏನಾದ್ರು ಒಂದು ಬುದ್ಧಿ ಮಾತನ್ನ ಹೇಳುವುದಾಗಿರ್ಬೋದು, ದಾರಿ ತಪ್ತಾ ಇದ್ರೆ ಅದನ್ನ ಎಚ್ಚೆತ್ತುಕೊಡುವಂತದ್ದು ಆಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಾ ಇದ್ರು ಸುದೀಪ್ ಅವರು. ಸುದೀಪ್ ಅವರು ಈಗ ಯಾವ ರೀತಿ ಮಾತನಾಡ್ತಾರೆ ಅಂದ್ರೆ ಅವ್ರಿಗೆ ಅಕಸ್ಮಾತ್ ಅವರೇನಾದ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ಕಾನೂನಿಗಿಂತ ಯಾರು ಕೂಡ ದೊಡ್ಡವರಲ್ಲ, ತನಿಖೆ ಆಗ್ಲಿ ಹಾಗೆ ಹೀಗೆ ಅಂತ ಈಗ ಸದ್ಯಕ್ಕೆ ಅವರು ಕೂಡ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಸ್ನೇಹ ಯಾವತ್ತಿದ್ರು ಕೂಡ ಸ್ನೇಹಿತವಾಗಿ ಇರ್ತಾರೆ. ಆದ್ರೆ ಈ ಒಂದು ಟೈಮ್ ನಲ್ಲಿ ಸುದೀಪ್ ಅವರು ಈ ರೀತಿಯ ಒಂದು ಹೇಳಿಕೆಯನ್ನ ಕೊಡ್ತಾರೆ. ಇಲ್ಲಿಯ ತನಕ ಅವರು ಮಾತನಾಡೋದಾಗಿರ್ಬೋದು ಏನೂ ಕೂಡ ಮಾಡಿಲ್ಲ, ದೂರ ದೂರನೇ ಇದ್ದಾರೆ ಇಷ್ಟು ವರ್ಷಗಳಿಂದ. ಮುಂದೆನೂ ಕೂಡ ಹಾಗೇನೆ ಇರ್ತಾರ ಅಥವಾ ಏನಾದ್ರು ಒಂದಾಗ್ತಾರ, ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ಒಟ್ಟಿನಲ್ಲಿ ಅಂಬರೀಷ್ ಮತ್ತೆ ಸುದೀಪ್ ಅವ್ರು ಏನಾದ್ರು ಒಟ್ಟಿಗೆ ಇದ್ದಿದ್ರೆ ದರ್ಶನ್ ಅವರ ಒಂದು ಪರಿಸ್ಥಿತಿಗೆ ಬರ್ತಿರ್ಲಿಲ್ಲ ಎಂಬುದು ಜಾಸ್ತಿ ಜನರ ಒಂದು ಅಭಿಪ್ರಾಯ ಆಗಿರುತ್ತೆ.